ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಜೀವನದಲ್ಲಿ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಆಲೋಚನೆ ಮಾಡಬೇಕು. ನೆಗೆಟಿವ್ ಆದಂಥ ಆಲೋಚನೆ ನಮ್ಮನ್ನು ಪ್ರಪಾತಕ್ಕೆ ತಳ್ಳುವುದಂತೂ ನಿಜ ಅನ್ನುವಂಥದ್ದನ್ನು ವಿವರಿಸುವಂಥ ಒಂದು ಕಥೆಯೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಒಂದು ಹಳ್ಳಿಯಲ್ಲಿ ಒಬ್ಬ ರೈತನಿದ್ದ. ಆತನಲ್ಲಿ ಒಂದಿಷ್ಟು ದನಗಳಿದ್ವು. ಆತ ತನ್ನ ಜೀವನೋಪಾಯಕ್ಕಾಗಿ ಆ ದನದ ಹಾಲನ್ನು ಮಾರಿಕೊಂಡು ತನ್ನ ಜೀವನವನ್ನು ಸಾಗಿಸ್ತಾ ಇದ್ದ. ಹೀಗೆ ಮಾಡ್ತಾ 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 ಆತನಿಗೆ ಒಂದಿಷ್ಟು ಹಣ ಸಂಪಾದನೆ ಆಗ್ತದೆ. ಬೇಸಿಕಲಿ ಆ ರೈತ ಪ್ರಾಣಿಯನ್ನು ಸಾಕುವಂಥ ಒಂದು ಅಭ್ಯಾಸವನ್ನು ಹೊಂದಿದಂಥ ವ್ಯಕ್ತಿಯಾಗಿರ್ತ. ಆತ ಹೀಗೆ ಇರುವಾಗ ಒಂದು ದಿನ ಆತ ಒಂದು ಪಕ್ಕದ ಊರಿನಿಂದ ಒಂದು ಕೋತಿಯನ್ನು, ಒಂದು ಮೊಲವನ್ನು ತಂದು ತಂದು ಸಾಕಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹೀಗೆ ದಿನಗಳು ಕಳೆದಾಗ ಒಂದು ದಿನ ಆತನಿಗೆ, ಆ ರೈತನಿಗೆ ಅನಿಸ್ತದೆ, ನಾನು ಈ ಮಂಗನ ಜೊತೆ, ಈ ಕೋತಿ ಕೋತಿ ಜೊತೆ ಮತ್ತು ಈ ಮೊಲದ ಜೊತೆ ನಾನು ಏನಾದರೂ ಒಂದು ಆಟವನ್ನು ಆಡಬೇಕು ಅಂತ ಅಂದ್ಕೊಳ್ತಾನೆ. ಹೀಗಿರುವಾಗ ಆತ ಏನು ಮಾಡ್ತಾನೆ ಅಂತ ಹೇಳಿದರೆ, ತನ್ನ ಗದ್ದೆಯಲ್ಲಿ ಒಂದಿಷ್ಟು ಹೊಂಡಗಳನ್ನು ಮಾಡ್ತಾನೆ. ಆ ಹೊಂಡವನ್ನು ಮಾಡಿ ಆ ಹೊಂಡವನ್ನು ಮುಚ್ಚುತ್ತಾನೆ. ಮುಚ್ಚುವಾಗ ಯಾವುದೋ ಒಂದು ಹೊಂಡದಲ್ಲಿ ಆತ ಒಂದು ಕ್ಯಾರೆಟನ್ನು ಸಹ ಹಾಕಿ ಮುಚ್ಚಿಡ್ತಾನೆ. ಹೀಗೆ ಮಾಡಿರುವಾಗ ಹೀಗೆ ಮಾಡಿದ ನಂತರ ಆ ರೈತ ಆ ಮಂಗ ಮತ್ತು ಆ ಮೊಲದವನ್ನು ಉದ್ದೇಶಿಸಿ ಒಂದು ಮಾತನಾಡ್ತಾನೆ. ನೋಡಿ, ನಾನು ನನ್ನ ಗದ್ದೆ ತುಂಬ ಹೊಂಡವನ್ನು ಮಾಡಿದ್ದೇನೆ, ಎಲ್ಲೋ ಒಂದು ಯಾವುದೋ ಒಂದು ಹೊಂಡದಲ್ಲಿ ನಾನು ಕ್ಯಾರೆಟನ್ನು ಹಾಕಿ ಮುಚ್ಚಿದ್ದೇನೆ, ನೀವು ಅದನ್ನು ಐಡೆಂಟಿಫೈ ಮಾಡಿ ತರ್ಕೊಂಡು ಬರಬೇಕು ಅಂತ ಹೇಳ್ತಾನೆ. ಇವೆರಡು ಪ್ರಾಣಿಗಳಲ್ಲಿ ಒಂದಿಷ್ಟು ವಿಶೇಷವಾದಂಥ ಗುಣ ಇರ್ತದೆ. ಮಂಗ ಸ್ವಲ್ಪ ಆಲಸ್ಯ, ನೆಗೆಟಿವ್ ಆಲೋಚನೆ ಮಾಡುವಂಥ ಪ್ರಾಣಿಯಾಗಿರ್ತದೆ. ಆದರೆ ಈ ಮೊಲ ಇದೆಯಲ್ಲ, ಇದು ಸ್ವಲ್ಪ ಪಾಸಿಟಿವ್ ಆ್ಯಟಿಟ್ಯೂಡ್, ತನ್ನ ಕಾನ್ಫಿಡೆನ್ಸ್, ತನ್ನ ತನ್ನ ಸಾಮರ್ಥ್ಯದ ಬಗ್ಗೆ ವಿಶೇಷವಾದಂತಹ ಕಾನ್ಫಿಡೆನ್ಸ್ ಮತ್ತು ಇರುವಂಥ ಪ್ರಾಣಿಯಾಗಿರ್ತದೆ. ಈ ಮೊಲ ಏನು ಮಾಡ್ತದೆ ಅಂತ ಹೇಳಿದರೆ, ಎಲ್ಲ ಎಲ್ಲ ಹೊಂಡವನ್ನು ತೆಗೆ ಅಗಿದಾಗಿದ್ದು ನೋಡ್ತದೆ, ಇಲ್ಲ ಅಂತ ಗೊತ್ತಾದರೆ ಮತ್ತೆ ಮಣ್ಣು ಮುಚ್ಚುತ್ತದೆ. ಹೀಗೆ ಮಾಡ್ತಾ ಇರುವಾಗ ಮಂಗ ಒಂದು ಯಾವುದೋ ಒಂದು ಹೊಂಡದ ಹತ್ರ ಹೋಗಿ ಮಲ್ಕೊಂಡು ಆರಾಮ್ಸೆ ನಿದ್ರೆ ಮಾಡ್ತಾ ಇರುತ್ತೆ. ಇದು ಮಾಡಲಿ ಈ ಕೆಲಸ, ನನಗೆ ಯಾಕೆ ಈ ಕೆಲಸ, ಇದನ್ನು ಯಾರು ಮಾಡ್ತಾರೆ, ಇದು ವೇಸ್ಟ್ ಅಂತ ಟೈಮ್ ಅಂತ ಆಲೋಚನೆ ಮಾಡ್ತಿರುವಾಗ ಹೀಗೆ ಮಾಡ್ಕೊತ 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 ಮೊಲ ಏನು ಮಾಡ್ತದೆ, ಏನು ಮಂಗ ಏನು ಮಲ್ಕೊಂಡಿದ್ಯೋ ಆ ಹೊಂಡದ ಹತ್ರ ಬರ್ತದೆ, ಸ್ವಲ್ಪ ಏಳಲಿಕ್ಕೆ ಹೇಳ್ತದೆ. ಮಂಗ ಅಲ್ಲಿಂದ ಏಳ್ತದೆ. ಎದ್ದು ಕೂಡಲೇ ಅಲ್ಲಿ ಅಗದು ನೋಡ್ತದೆ. ನಗದು ನೋಡಿದಾಗ ಅದೇ ಹೊಂಡದಲ್ಲಿ ಕ್ಯಾರೆಟ್ ಇರ್ತದೆ. ಆಗ ಆ ಕ್ಯಾರೆಟನ್ನು ಕಚ್ಕೊಂಡು ಹೋಗಿ ಓನರಿಗೆ ಕೊಡ್ತದೆ. ಆ ಕಚ್ಚಿಕೊಂಡು ಹೋಗಿ ಓನರಿಗೆ ಕೊಟ್ಟಾಗ ಮಂಗ ಆಲೋಚನೆ ಮಾಡ್ತದೆ, ಶೇ, ನಾನು ಯಾವ ಹೊಂಡದಲ್ಲಿ ಮ ಮೇಲೆ ಮಲಗಿದ್ನೋ ಅದೇ ಹೊಂಡದಲ್ಲಿತ್ತಲ್ಲ, ನಾನು ಏನು ಪ್ರಯತ್ನವನ್ನೇ ಮಾಡಲಿಲ್ಲ ಅಂತ ಆಲೋಚನೆ ಮಾಡ್ತದೆ. ಈ ಕಥೆಯಿಂದ ನಾವು ಮೂರು ವಿಚಾರಗಳನ್ನು ತಿಳ್ಕೊಳ್ಬೋದು ಸ್ನೇಹಿತರೆ. ಮಂಗನ ಬಗ್ಗೆ ಆಲೋಚನೆ ಮಾಡಿದಾಗ ನಾವು ಸಮಾಜದಲ್ಲೂ ಒಂದಿಷ್ಟು ಜನರು ನೋಡ್ತೇವೆ, ಯಾವಾಗಲೂ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇರ್ತಾರೆ. ನನ್ನಿಂದ ಇದಾಗಲ್ಲ, ನನ್ನಿಂದ ಅದಾಗಲ್ಲ, ನಾನು ಯಾವ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಾನು ಏನೇ ಪ್ರಯತ್ನ ಮಾಡಿದರೂ ಸೋಲ್ತೇನೆ ಅನ್ನುವಂಥದ್ದನ್ನು ಆಲೋಚನೆ ಮಾಡ್ತಾ ಇರ್ತಾರೆ. ಪ್ರಯತ್ನವನ್ನೇ ಮಾಡುವುದಿಲ್ಲ, ನಾನು ಸೋಲ್ತೇನೆ ಅಂತ ಆಲೋಚನೆ ಮಾಡ್ತಾರೆ. ಈ ರೀತಿಯ ಆ್ಯಟಿಟ್ಯೂಡ್ಗಳನ್ನು ನಾವು ಬಿಡಬೇಕು, ನಾವು ಪ್ರಯತ್ನವನ್ನು ಮೊದಲು ಮಾಡಬೇಕು ಅಂತ ಹೇಳಿ ಹೇಳ್ತದೆ. ಒಂದು ಪ್ರಯತ್ನವನ್ನೇ ಮಾಡದೆ, ಈಗ ಮಂಗನ ಹಾಗೆ ತನ್ನ ತನ್ನ ಕಾಲ್ಬುಡದಲ್ಲೇ ತನ್ನ ಕಾಲು ನಾನು ಯಾ ತಾನು ಯಾವ ಹೊಂಡದ ಮೇಲೆ ಮಲಗಿದ್ನೋ ಆ ಹೊಂಡದಲ್ಲಿಯೇ ಕ್ಯಾರೆಟ್ ಇದ್ದರೂ ಸಹ ತನ್ನ ಒಂದು ಪ್ರಯತ್ನವನ್ನೇ ಮಾಡದೆ ಯಾರು ಮಾಡ್ತಾರೆ ಅಂತ ಆಲಸ್ಯವನ್ನು ಪಡ್ತಾ ಕುಳಿತುಕೊಂಡಿರ್ತದೆ. ಅಂಥ ಆ್ಯಟಿಟ್ಯೂಡನ್ನು ನಾವು ಬಿಡಬೇಕು. ಜೀವನದಲ್ಲಿ ಅತಿ ಸುಲಭವಾಗಿ ಸೋಲ್ಬಾರದು. ಮೊಲ ತನ್ನ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಪ್ರತಿಯೊಂದು ಹೊಂಡವನ್ನು ನೋಡ್ಕೊತ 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 ಮಂಗನ ಹತ್ರ ಬರ್ತದೆ. ಮಂಗನ ಹತ್ರ ಬಂದಾಗ ಆ ಅದ್ರ ಹತ್ರ ಹೇಳಿ ಕೇಳಿ ಆ ಹೊಂಡದಲ್ಲಿರುವಂಥ ಕ್ಯಾರೆಟನ್ನು ತೆಗೀತದೆ. ತನ್ನ ನಿರಂತರವಾದ ಪ್ರಯತ್ನದಿಂದ ತನ್ನನ್ನು ಗೆಲುವನ್ನು ಸಾಧಿಸ್ತದೆ. ಇದೇ ರೀತಿ ನಾವು ನಿರಂತರ ಪ್ರಯತ್ನವನ್ನು ಮಾಡಿದಾಗ ನಮಗೆ ಗೆಲುವು ಸಾಧ್ಯ. ಅದನ್ನು ಬಿಟ್ಕೊಂಡು ಯಾವುದೋ ಒಂದು ಕೆಲಸವನ್ನು ಮಾಡಿದಾಗ ಅಪಜಯ ಸಿಕ್ಕಿದ ಕೂಡಲೇ ಅಯ್ಯೋ ನನ್ನ ಕೈಯಲ್ಲಿ ಆಗುವುದಿಲ್ಲ ಅಂತೇಳಿ ಆಲೋಚನೆ ಮಾಡಿದ್ರೆ ನಮಗೆ ಗೆಲುವು ಸಿಗೋಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಮುಂದಿನ ಇದೇ ರೀತಿಯ ವ್ಯಕ್ತಿತ್ವ ವಿಕಸನದ ಕಥೆಯೊಂದಿಗೆ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.